ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೀರ್ತಿ ಕಿರಣ್. ಕೀರ್ತಿ ಲಾಗ್ನಲ್ಲಿ ನಾನು ಇವತ್ತಿನಿಂದ ಕೆಲವು ವಿಚಾರಗಳನ್ನು ಹಂಚ್ಕೊಳ್ತೇನೆ. ಇದನ್ನು ಚಿಂತನ ಈ ದಿನ ಅಂತ ಇಟ್ಕೊಂಡಿದ್ದೀನಿ. ಚಿಂತನ ಈ ದಿನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಮೊದಲನೇ ವಿಷಯ ನಂದು ಮಾತು ಹೇಗಿರಬೇಕು ಅಂತ ಹೇಳಿ ನೋಡಿ. ಮಾತು ಭಗವಂತ ನಮಗೆ ಕೊಟ್ಟಿರುವ ಒಂದು ವಿಶಿಷ್ಟವಾದ ವರದಾನ. ನಮಗೆ ಮಾತೇ ಬರಲಿಲ್ಲ ಅಂತಂದರೆ ನಾವು ಹೇಗೆ ನಮ್ಮಲ್ಲಿರುವ ವಿಚಾರಗಳಿಗೆ ನಾವು ಮತ್ತೊಬ್ಬರಿಗೆ ತಿಳಿಸ್ತಾ ಇದ್ವಿ, ಅವರಿಗೆ ಗೊತ್ತಾಗಿರೋ ವಿಚಾರವನ್ನು ನಮ್ಗೆ ಹೇಗೆ ಅವರು ತಿಳಿಸ್ತಾ ಇದ್ರು? ಖಂಡಿತ ಸಾಧ್ಯ ಇರಲಿಲ್ಲ. ಹಾಗಾಗಿ ಮಾತು ನಮಗೆ ಭಗವಂತ ಕೊಟ್ಟಿರುವ ಒಂದು ವರದಾನನೂ ಹೌದು, ಇನ್ನೊಂದು ಕಡೆ ಶಾಪನೂ ಹೌದು. ಆದರೆ ಅದನ್ನು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಇಲ್ಲಿ ಮುಖ್ಯವಾಗಿರುತ್ತೆ. ಸರ್ವಜ್ಞನವರು ಹೇಳ್ತಾರೆ, ಮಾತಿನಿಂ ನಗೆ ನುಡಿಯು, ಮಾತಿನಂ ನಗೆ ಕಿಡಿಯು, ಮಾತೇ ಮಾಣಿಕ್ಯ ಅಂತ ಹೇಳಿ. ಅಂದರೆ ಮಾತು ಎಷ್ಟು ಆಡಬೇಕು ಅಷ್ಟು ಆಡಬೇಕು ಅನ್ನೋದು ತಮ್ಮ ವಚನದಲ್ಲಿ ಅವರು ಎಷ್ಟು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಅಲ್ವಾ. ಹಾಗೆ ಸರ್ವಜ್ಞನವರು ಮತ್ತು ಬಸವಣ್ಣನವರು ಮಾತಿನ ಬಗ್ಗೆ ತಮ್ಮದೇ ಆದ ದಾಟಿಯಲ್ಲಿ ವಿಶಿಷ್ಟ ವ್ಯಾಖ್ಯಾನಗಳನ್ನು ನೀಡಿ ಮನಸ್ಸನ್ನು ತಿಳಿಯಪಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ಹೇಗೆ ಅಂತಂದರೆ, ಮಾತು ಕೆಲವೊಬ್ಬರು ಅತಿಯಾಗಿ ಮಾತಾಡ್ತಾರೆ, ಹೆಚ್ಚು ಮಾತನಾಡಿ ಎದುರಾಳಿಗಳಿಗೆ ಕೆಂಡದಂಥ ಕೋಪವನ್ನು ತರಿಸ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ, ಉಳಿದವ್ರನ್ನೆಲ್ಲ ತಮ್ಮ ತಿಳಿಹಾಸ್ಯದಿಂದ ನಗೆಗಳಿನಲ್ಲಿ ತೇಲಿಸಿ ಅವರ ಹೃದಯವನ್ನು ಸ್ವಚ್ಛಂದವಾಗಿ ಹಾರಾಡುವಂತೆ ಮಾಡ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ, ಒಣ ಪ್ರತಿಷ್ಠೆ, ನಾನು ಯಾಕೆ ಅವ್ರ ಹತ್ರ ಮಾತಾಡಬೇಕು, ಎಲ್ಲಿ ಮಾತಾಡಿದ್ರೆ ಮುತ್ತು ಉದುರುತ್ತೇನೋ ಅನ್ನೋ ಥರ ಮಾಡ್ತಾರೆ. ಅದು ಕೂಡ ಸಲ್ಲದು. ಮಾತಿನಲ್ಲಿ ಹಲವಾರು ಬಗೆಯಿವೆ. ಆದರೆ ನಮ್ಮ ಮಾತುಗಳು ಎದುರಾಳಿಗಳಿಗೆ ಯಾವ ನೋವನ್ನು ಉಂಟು ಮಾಡಬಾರ್ದು, ಅವರಲ್ಲಿ ಒಂದು ಭಾವನೆಗಳು, ಉತ್ತಮ ಭಾವನೆಗಳು ಹೊರಡಬೇಕು, ಉತ್ತಮ ಬದಲಾವಣೆಗಳನ್ನು ಅವ್ರು ಕಾಣಬೇಕು. ಆ ರೀತಿ ನಮ್ಮ ಮಾತುಗಳಿದ್ದಾಗ ನಮ್ಮ ಮಾತಿಗೆ ಒಂದು ಬೆಲೆ ಬರುತ್ತೆ. ನಾವು ಆಡಿದ ಮಾತಿಗೆ ಬೆಲೆ ಇಲ್ಲ ಅಂತ ಆದಮೇಲೆ ನಾವು ಮಾತನ್ನು ಯಾಕೆ ಆಡಬೇಕು? ಹಾಗಾಗಿ ಇವತ್ತಿನ ವಿಚಾರ ಏನಂತಂದರೆ, ಅತಿಯಾದ ಮಾತು ಸಲ್ಲದು, ಮೌನವೂ ಸಲ್ಲದು. ಸಮಚಿತ್ತವಾಗಿ ಮಾತನಾಡೋಣ, ಎಲ್ಲರ ಮನಸ್ಸನ್ನು ಗೆಲ್ಲೋಣ, ಎಲ್ಲರ ಮುಖದಲ್ಲಿ ನಗುವನ್ನು ತರಿಸೋಣ, ಎಲ್ಲರನ್ನು ಸಂತೋಷವಾಗಿ ಇಡೋಕ್ಕೆ ಟ್ರೈ ಮಾಡೋಣ. ಇದು ನನ್ನ ಭಾವನೆ. ಏನಂತೀರಿ ಸ್ನೇಹಿತರೆ? Thank you. ಎಲ್ರಿಗೂ ನಮಸ್ಕಾರ. ಕೀರ್ತಿ ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಂದು ಹೊಸ ವಿಚಾರದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಕೀರ್ತಿಯ ಚಿಂತನ ಈ ದಿನ. ಚಿಂತನ ಈ ದಿನದ ಮೊದಲನೇ ವಿಷಯ ಬಂದು ಮಾತು ಹೇಗಿರಬೇಕು ಅಂತ ಹೇಳಿ. ಮಾತು ಹೇಗಿರಬೇಕು ಅಂದರೆ, ನಮ್ಮ ಮಾತುಗಳು ಇತರರಿಗೆ ನೋವುಂಟು ಮಾಡಬಾರ್ದು, ಅವರ ಭಾವನೆಗಳ ಜೊತೆ ಯಾವುದೇ ರೀತಿಯ ಆಟವೂ ಸಲ್ಲದು. ಹಾಗೆ ಆ ಮಾತುಗಳು ಅವರಲ್ಲಿ ನಗುವನ್ನು ತರಿಸುವಂತಿರಬೇಕು, ಸಮಾಧಾನವನ್ನು ತರಿಸುವಂತಿರಬೇಕು, ಪ್ರೀತಿಯನ್ನು ತೋರಿಸುವಂತಿರಬೇಕು. ಹಾಗಾಗಿ ಸರ್ವಜ್ಞನವರು ಹೇಳ್ತಾರೆ, ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕಿಡಿಯು, ಮಾತೇ ಮಾಣಿಕ್ಯ. ನೋಡಿ ಎಷ್ಟು ಚೆನ್ನಾಗಿದೆ ಈ ಸಾಲುಗಳು. ಮಾತು ನಗೆಗಡನಲ್ಲಿ ತೇಲಿಸ್ಬೋದು, ಹಾಗೆ ಮಾತು ಹಗೆಯನ್ನು ತರಿಸ್ಬೋದು. ಹಾಗಾಗಿ ಮಾತೇ ಮಾಣಿಕ್ಯ ಅಂತ ಹೇಳ್ತಾರೆ. ಹಾಗೆ ಬಸವಣ್ಣನವರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ.
ಅಂದರೆ ಮಾತುಗಳು ಮುತ್ತಿನಂತೆ ಇರಬೇಕು ಅಂತ ಹೇಳ್ತಾರೆ. ಎಷ್ಟು ಅರ್ಥ ಇದೆ ಅದರೊಳಗಡೆ. ಆ ಸಾಲುಗಳನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ನಾವು ಹೇಗೆ ಮಾತನಾಡಬೇಕು ಅನ್ನೋದು ನಮಗೆ ಅರಿವಿಗೆ ಬಂದುಬಿಡುತ್ತೆ. ಈಗ ಯಾರೋ ಒಬ್ಬ ಸಂದರ್ಶಕ ಆಫೀಸಿಗೆ ಹೋಗ್ತಾನೆ. ಅಲ್ಲಿ ಹೋದಾಗ ತಾನು ಈ ವಿಷಯ ಗೊತ್ತಿರುತ್ತೆ, ಅದನ್ನ ಎಷ್ಟು ಮಟ್ಟಿಗೆ ಅಧಿಕಾರಿಗಳ ಮುಂದೆ ಅವನು ವ್ಯಕ್ತಪಡಿಸ್ತಾನೋ ಅದರ ಮೇಲೆ ಅವನ ಆಯ್ಕೆ ಒಂದು ನಂಬಿಕೆಯಿಂದ ಆಯ್ಕೆಯನ್ನು ಮಾಡಲಾಗುತ್ತೆ. ಹಾಗಾಗಿ ನಮ್ಮ ಮಾತು ಇತರರನ್ನು ಆಕರ್ಷಿಸುವಂತಿರಬೇಕು, ಇತರರನ್ನು ನೆಗೆಗಡಲಿನಲ್ಲಿ ತೇಲಿಸುವಂತಿರಬೇಕು, ಅವರಿಗೆ ಸಮಾಧಾನವನ್ನು ತರಿಸುವಂತಿರಬೇಕು, ಅವರಲ್ಲಿ ಪ್ರೀತಿ ಉಕ್ಕಿಸುವಂತಿರಬೇಕು ನಮ್ಮ ಮಾತುಗಳು. ಮತ್ತೆ ಮತ್ತೆ ಹೇಳಬೇಕಂದ್ರೆ ಕೆಲವರು ಹೇಗೆ ಮಾತಾಡ್ತಾರೆ ಅಂತಂದರೆ, ಅತಿಯಾಗಿ ಮಾತನಾಡಿ ಎದುರಾಳಿಗಳಿಗೆ ಕೆಂಡದಂಥ ಕೋಪವನ್ನು ತರಿಸ್ತಾರೆ. ಮತ್ತು ಕೆಲವರು ಅವರು ಮಾತಿನ ಶೈಲಿಯನ್ನು ನೋಡಿ ಅವರು ನಕ್ಕು ನಕ್ಕು ಮನಸ್ಸನ್ನು ಹಗುರು ಮಾಡ್ಕೋತಾರೆ. ಮತ್ತು ಕೆಲವರು ದುಃಖದಲ್ಲಿರ್ತಾರೆ, ಅವ್ರ ಜೊತೆಗೆ ನಾವು ನಾಲ್ಕು ಸಾಂತ್ವನದ ಮಾತಾಡಿದಾಗ ಅವರು ಮನಸ್ಸಿಗೆ ಹಗುರಾಗಿ ಪ್ರೀತಿಯಿಂದ ನಮ್ಮ ಕಡೆ ನೋಡ್ತಾರೆ. ಹೀಗೆ ನೀವೇ ಆಯ್ಕೆ ಮಾಡ್ಕೊಳ್ಳಿ ನಾವು ಯಾವ ಥರ ಮಾತನಾಡಬೇಕು ಅಂತ. ಹಾಗಾದರೆ ನಮ್ಮ ಮಾತುಗಳು ಎಲ್ಲರನ್ನ ಸಂತೋಷವಾಗಿಡುವಂತಿರಲಿ. ಆ ಮಾತೇ ಕರೆಕ್ಟಾಗಿದ್ದರೆ ನಮ್ಮ ಯಾರಿಗೂ ನೋವನ್ನು ಉಂಟು ಮಾಡಲ್ಲ. ಮತ್ತು ಹೇಳಬೇಕಾದ್ರೆ, ನಾವು ದಿನನಿತ್ಯ ಜೀವನದಲ್ಲೇ ನಾವು ತಗೊಂಡಾಗ ನಮ್ಮ ಮಾತುಗಳು ಇತರರಿಗೆ ಕಿರಿಕಿರಿ ಆಗ್ಬೋದು ಅಥವಾ ಅವ್ರ ಮಾತುಗಳು ನಮಗೆ ಕಿರಿಕಿರಿ ಆಗ್ಬೋದು. ಕೆಲವೊಂದು ಟೈಮ್ ನಾವು ಅತಿಯಾಗಿ ಮಾತನಾಡದೆ ಮೌನ ವಹಿಸಿದಾಗಲೂ ಕೂಡ ಆ ಒಂದು ಸಂದರ್ಭ ತಿಳಿಯಾಗುತ್ತೆ. ಏನಂತೀರಿ? ಹಾಗಾದರೆ ಅತಿಯಾಗಿ ಮೌನನೂ ವಹಿಸಬೇಡಿ. ಮೌನಕ್ಕೆ ಕೆಲವೊಮ್ಮೆ ತುಂಬ ಅರ್ಥ ಇದೆ, ಹಾಗಾಗಿ ಹೇಳಿದ್ದು. ಎಲ್ಲಿ ಅಗತ್ಯವಿದೆಯೋ ಅಲ್ಲಿ ಮೌನ ವಹಿಸಿ, ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಚೆನ್ನಾಗಿ ಮಾತಾಡಿ. ಏನಂತೀರಿ ಸ್ನೇಹಿತರೆ? ನಿಮಗೆ ಈ ವಿಡಿಯೋ ಲೈಕ್ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.